ಪಿತಿ ಪಿತಿ ಅಂತ.
ನಾಳೆಗೆ ಮತ್ತೆ ಮೂರು ಬಿದ್ದು ಬಿದ್ದು ಅಂತಾರೆ. ನಾಳೆ ಶುಕ್ರವಾರ ಬೆಳಗ್ಗೆ ಶುರು ಹಾಕಿ ಎಲ್ಲ ರಾತ್ರಿ ಕೆಲಸ. ಹಾಂ ಅವ್ವ, ಯಾವ ಏನಾಯ್ತು ಅವ್ವ? ಏನಾಯ್ತು ನಿಂಗೆ?
ನನಗೆ ಚೆನ್ನಾಗಿರ್ಲಿ ಕಣಪ್ಪ ಭಾಳ. ನಾನು ಬಂದು ಬಿಟ್ಟಿದ್ವಿ, ನೀನು ಅಂತ್ರ ಕೊಟ್ಟ ಮೇಲೆ ಚೆನ್ನಾಗಾಗಿದ್ ನಾವು.
ಹಾಂ.
ಈಗ 3 ವರ್ಷದ ಮುಂಚೆಗೆ ಬಂದು ಹೋಗಿದ್ವಿ, ಈಗ ಮತ್ತೆ 2 ಸರ್ತಿ ಬಂದಿದ್ವಿ ಸೇರಿ.
ಈಗ ಚೆನ್ನಾಗಿದೆಯಾ?
ಹ್ಞೂ, ಚೆನ್ನಾಗಿದ್ದೀನಿ.
ಯಾವ ಊರವ್ವ?
ದುರ್ಗ.
ಚಿತ್ರದುರ್ಗನೇ?
ಚಿತ್ರದುರ್ಗ.
ಚಿತ್ರದುರ್ಗ. ಏನಂತಿದ್ದಲ್ಲ ಭಯ?
ನಾವು ಅದೇ 3 ವರ್ಷದಿಂದ ಬಂದಮೇಲೆ ಚೆನ್ನಾಗಾದ.
ಹಾಂ.
ಈಗ ಆರೋಗ್ಯ ಆಗಲಿ, ಗಾಡಿಗಳಾಗಲಿ, ಯಾವುದೋ ಸಮಸ್ಯೆ ಏನೂ ಆಗಿಲ್ಲ.
ಯಾರಿಗೂ ಹುಷಾರಿಲ್ಲ ಏನೋ ಅಂದಲ್ಲ?
ಅದೇ ಅದು ಯಾರೋ ಆಪ್ರೇಷನ್ ಅಂತಂದು ಪಾಪ 3 ದಿನ 4 ದಿನ ಆಗಿತ್ತಂತೆ ಆಕ್ಸಿಡೆಂಟ್ ಆಗಿ.
ಹಾಂ.
ಅಣ್ಣ ಇಲ್ಲೇ ಕೆಲಸ ಮಾಡ್ತಿದ್ದು ನಿಮ್ಮ ಹತ್ರನೇ.
ಹಾಂ.
ಅದಕ್ಕೆ ಅವ್ನು ಪಾಪ ಬಂದು ಅನ್ನತಿ ಅಮೌಂಟ್ ಕೊಟ್ಟು ಹಂಗೆ ಕಳಿಸಿದ್ರು ಆತನ್ನ.
ಏನು ಕಸಿ?
ಅಮೌಂಟ್ ಕೊಟ್ಟು.
ನೀವೇ ಕೊಟ್ಟಿದ್ರ ದಿವಸ ಕೈಯಿಂದ ನೀವೇ ಕೊಟ್ಟು ಸ್ವಾಮಿ.
ಏನು ಕೊಟ್ಟು?
ಅಮೌಂಟ್ ನೀವೇ ಕೊಟ್ಟು ಕಳಿಸಿದ್ರಿ,
ಹಾಂ.
ಅವ್ರಿಗೆ ಬಸ್ ದುಡ್ಡು ಕೊಟ್ಟು.
ಹೋಗಪ್ಪ ಚೆನ್ನಾಗಾಗ್ತಾನೆ ಹೋಗು ಅಂತ ಹೇಳ್ದ ಅಮ್ಮ ಅಪ್ಪನೆ ಕೊಟ್ಟರು.
ನೀನು ನೋಡಿದ್ದ?
ಹ್ಞೂ, ನೋಡಿದೆ.
ನೋಡಿದ್ವಿ ನಾವು ಬಂದಿದ್ವು ಅವಾಗ.
ಈಗ ನಾನು ಕುಂತಿದ್ದೆ ನೋಡಿದೆ.
ನೀವು ಕೊಡೋದೆಲ್ಲ ನೋಡಿದ್ಯಾ?
ನಾವು ಬಂದಿದ್ವಿ.
ಹಾಂ, ಅಮ್ಮ ಕೊಟ್ಟದ್ದು ಅಪ್ಪನೇನ.
ಹ್ಞೂ.
ನೀವು ಕೊಟ್ಟಿದ್ದ ದುಡ್ಡು ಅವ್ರಿಗೆ ಕೊಡೋದು ನಾವು.
ಹ್ಞೂ.
ನೀವು ಕೊಡ್ತೀರಲ್ಲ.
ಆಮೇಲೆ ಒಂದು ಮುತ್ತೈದೆಯರು ಯಾರನ್ನ ಮೂವರು ನಾಲ್ಕು ಬಂದರೆ
ನಾವು ದುಡ್ಡು ಕೊಡಕ್ ಹೋದ್ವಿ, ದುಡ್ಡು ಇಸ್ಕೊಂಡಿಲ್ಲ ನೀವು. ದುಡ್ಡು
ಹಾಂ.
ಅವರಿಗೆ
ಕೊಡಲ್ಲ. ದುಡ್ಡು ಕೊಡಕ್ ಹೋದ್ವಿ ನಾವು, ದುಡ್ಡಿಗೆ ಬೆಲೆ ಇಲ್ಲ.
ಹ್ಞೂ.
ಬೆಲೆ ಇಲ್ಲ.
ಏನೋ ಕಷ್ಟ ಒಳ್ಳೇದಾಗ್ಬೇಕು, ಕಷ್ಟಕ್ಕೆ ಜನ ಸ್ಪಂದಿಸ್ಬೇಕು, ಒಳ್ಳೇದಾಗ್ಬೇಕು ನಮ್ಮಿಂದ ಅಂತೇಳಿ ಒಂದೇನೋ ಒಳ್ಳೇದಾಗ್ಲಿ ಅಂತೇಳಿ ಇದು ಮಾಡ್ತಾರೆ
ಹ್ಞೂ.
ತಮ್ಮಯ್ಯ, ದುಡ್ಡ ಪಕ್ಕಕ್ಕೂನಲ್ಲ,
ಅಷ್ಟೇ.
ಹೌದು.
ಜನ ಉಳಿಸ್ಬೇಕು, ದುಡ್ಡು ಹಣ ಉಳ್ಸೋದು ಆಮೇಲೆ.
ನಿಮ್ಮ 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 ಪ್ರೀತಿ ಇದೆಯಲ್ಲ, ಈಗ
ಇದು
ಆ ಪ್ರೀತಿ ವಿಶ್ವಾಸನೇ.
ಅಲ್ಲಿಂದ ಬಂದು ನೀವು ನೋಡಿ ಇಷ್ಟೊಂದು ಪ್ರೀತಿ ಮಾತಾಡ್ತಿರಲ್ಲ, ಇದನ್ನು ಸಂಪಾದನೆ ಮಾಡೋಕ್ಕಾಗಲ್ಲ.
ಹ್ಞೂ. ಹ್ಞೂ.
ದುಡ್ಡು ಕೊಟ್ಟು ಕರೆದು ಬಂದು ಯಾರು ಕೂಗಾಡಲ್ಲ.
ಹಾಂ,
ಈಗ ಜನ
ಹಾಂ,
ಯಾರು
ನಮ್ಮ ಅಪ್ಪಾಜಿ ಮೇಲೆ.
ದುಡ್ಡು ಕೊಟ್ಟರೆ ಬರೋ ಜೈ ಅಂತಾರೆ ಅಷ್ಟೇ.
ಹಾಂ, ಜೈ ಅಂತಾರೆ.
ಈ ಪ್ರೀತಿ ಯಾರು ಮಾಡಲ್ಲ.
ಈ ಪ್ರೀತಿ ಯಾರು ಮಾಡಲ್ಲ, ಇದು ಮುಖ್ಯ.
ಇದು ಮುಖ್ಯ. ಸಂಪಾದನೆ ಮಾಡೋದು ಹೆಂಗೆ ಗೊತ್ತಾ?
ಹಾಂ, ಮತ್ತೆ ಹಾಂ, ಹೆಸರು ಮುಖ್ಯ ಹೊರತು
ನಮ್ಮ ಅಣ್ಣಿದ್ದ, ನನ್ನ ತಮ್ಮಿದ್ದ ಅಂತ ಬರಬೇಕು. ಕರೆಕ್ಟ್ ಅಣ್ಣ? ಹೌದು.
ನಮ್ಮ ಅಪ್ಪ ಹೇಳಿದ್ರು ಅದೇ
ದುಡ್ಡಲ್ಲ.
ಹ್ಞೂ.
ಭಾರಿ ಪವಾಡ ಐತಪ್ಪ ಇಲ್ಲಿ,
ನನಗೆ, ನಾವು ದೇವರ ಮನುಷ್ಯ ನಾವು.
ಭಾಳ ನಮ್ದರಿಗೆ.
ಭಾರಿ ಪವಾಡ ಐತಿ.
ಹಾಂ, ಸುಳ್ಳಲ್ಲ, ನಾನು ಅವತ್ತು ತಗೊಂಡು ಫೋಟೋ ಇಕ್ಕೊಂಡು ನಾನು
ನಮ್ದು ನಂಬಿಕೆ ಇರ್ಬೇಕು.
ಹ್ಞೂ.
ಹ್ಞೂ.
ಬೆಳಗ್ಗೆ ಊದಿನ ಕಡ್ಡಿ ಹಾಕಿ ನಾನು ಎಲ್ಲಿಗೂ ಹೋಗಲ್ಲ.
ಹ್ಞೂ.
ಇನ್ನು ನಿಮಗೆ ಹೆಚ್ಚು ಅನುಕೂಲ ಆಗಲಿ.
ಯಾಕಪ್ಪ ಅಂದ್ರೆ ಆಯಮ್ಮನ ಆಶೀರ್ವಾದ ಹಂಗೈತೆ ನಮಗೆ.
ಹ್ಞೂ.
ಯಾರ್ಯಾರ್ದು?
ಅವಮ್ಮನ ಆಶೀರ್ವಾದ ಹಂಗೈತೆ ನಮಗೆ.
ದುರ್ಗಾ ಪರಮೇಶ್ವರಿ. ಹ್ಞೂ.
ದುರ್ಗಮ್ಮಂದು ಗಂಗಮ್ಮಂದು.
ದುರ್ಗಮ್ಮನ ಫೋಟೋ ಹಂಗೆ ಇಟ್ಕೊಂಡಿದ್ದು ನಾನು.
ಹಾಂ, ಆಯಿತು, ನಿಮಗೂ ಒಳ್ಳೇದಾಗಲಿ. ಇನ್ನು ಇನ್ನು ಇನ್ನೂ ಉತ್ತಮ ಸ್ಥಾನಕ್ಕೆ ಬರಲಿ.
ಎಲ್ಲ ಗಾಡಿಗಳು ಇಟ್ಕೊಂಡು.
ನಿಧಾನ ಗಾಡಿ ಓಡಿಸಿ. ನಿದ್ದೆ ಯಾರೇ ಡ್ರೈವರ್ ಆಗಲಿ, ನಿದ್ದೆ ಬಂದರೆ ಗಾಡಿ ಸೈಡ್ ಹಾಕಿ ಮಲ್ಕೊಳ್ಳಿ. ನಿಮ್ಮದು ಕುಟುಂಬ ಇರುತ್ತೆ, ಬಂದವ್ರದ್ದು ಕುಟುಂಬ ಇರುತ್ತೆ. ಅದಾ ಶಿವಣ್ಣ ಅಲ್ಲ, ಇನ್ನು ನೀವು ನೀನು ತವ್ರ ಮನೆ ಆಯಿತಾ?
ಹ್ಞೂ, ಆತಪ್ಪ.
ವರ್ಷ ವರ್ಷ ಬಂದು ಇಸ್ಕೊಂಡು ಹೋಗು, ಎದುರು ಬೇಡ.
ಹಾಂ.
ಹಾಂ, ಬಾಗನ ಕೊಡಪ್ಪ ಅಂತ ಕೇಳು, ಮತ್ತೆ ಆಸ್ತಿ ಕೊಡು ಅಂತ ಕೇಳಿದ್ರೆ ಕೇಸ್ ಗೀಸ್ ಹಾಕಿ ಆಮೇಲೆ ಆತಾ ಕೊಡ್ತೀವಿ.
ಹ್ಞೂ.
ಹಾಂ, ಅದೇ ಮುಖ್ಯ.
ಇದು ಅಷ್ಟಕ್ಕೊಂದು ಬಳೆ ಕೊಡ್ತೀವಿ, ಅದೇ ಮುಖ್ಯ ಅಲ್ವಾ?
ಈಗ ಆಸ್ತಿ ಅಳುವಂತ ಬಂದು ಪ್ರೀತಿ ಸಂಬಂಧ ಒಂದು ಬೆಲೆ ಇಲ್ಲಂಗೆ ಮಾಡ್ಬಿಟ್ರು.
ತಗೊಂಬ. ಮಧ್ಯಾಹ್ನ ಯಾರೋ ಬಂದಿದ್ರು ಇಬ್ಬರು ಸಖತ್ ಸಾವುಕಾರ ಅಂತ ಜಾಸ್ತಿ ಕೇಳ್ಬೇಡ್ರಿ ಅಂತ ಕಳಿಸಿ, ಇಬ್ಬರು ಸೇರ್ಕೊಟ್ಟು ಬಾಗನ ಕೊಟ್ಟು ಕಳಿಸ್ದೆ. ಅವ್ರಿಗೆ ನಿಮ್ಮನ್ನ ಹಿಂಗೆ ಟೀ ಹಿಂಗೆ ಹಿಂಗೆ ನೋಡಿ ಇವನ್ನ ವೀಡಿಯೋ ಮಾಡಬೇಡ ವೀಡಿಯೋ ಮಾಡಬೇಡ ಅಂದ್ರು. ಅವ್ರಿಗೆ ಗೊತ್ತಿಲ್ಲ ವೀಡಿಯೋ ಮಾಡೋ ಬಡಬಗ್ಗರಿಗೆ ಅನುಕೂಲ ಆಗಲಿ ಅಂತ ವೀಡಿಯೋ ಮಾಡಿ. ದುಡ್ಡು ಮಾಡೋ ಉದ್ದೇಶ ಇದ್ದರೆ ಬೇಜಾನ್ ದುಡ್ಡು ಮಾಡಕ್ಕೆ ಕೊಡ್ಬೋದು, ನಿಮ್ಮಂತ ಕೊಡ್ಬಾರ್ದು. ಹಾಂ,
ಇಷ್ಟೊತ್ತಿಗೆ ದುಡ್ಡು ಮಾಡೋದಿದ್ರೆ ಅದೆಲ್ಲೋ ಇದಾಗ ಜನ ಉಳಿಸಿರ, ಹಣ ಉಳಿಸಿಲ್ಲ, ಅದು ಪ್ರೀತಿ ವಿಶ್ವಾಸ ಉಳಿಸಿರ. ಜನ ಒಳ್ಳೇದಾಗ್ಲಿ, ಒಳ್ಳೆ ಇದಾಗ್ಲಿ ಅಂತೇಳಿ ಜನ ದುಡ್ಡು ಮಾಡೋಕ್ಕೆ ದಾರಿ ತೋರಿಲ್ಲ,
ದುಡ್ಡು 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 ಮಾಡಿದ್ರೆ ನೀನೆಲ್ಲ ಪಕ್ಕದಾಗ ಅಂತಿದ್ದೆ, ಅಲ್ಲಿಂದ ಹೋಗ್ತಿದ್ದೆ ಹಂಗೆ.
ಪ್ರೀತಿ ವಿಶ್ವಾಸ ಉಳಿಸಿರ.
ಅದಕ್ಕೆ ಇಲ್ಲಿ ಬಂದು ಕೂತಿ ಪಕ್ಕದಲ್ಲಿ. ಎಷ್ಟು ಪ್ರೀತಿ ನೋಡಿ ನಿಂಗೆ, ಅಲ್ಲಿಂದ ಕೈ ಮುಗಿಯೋದು. ಈಗ ದುಡ್ಡು ದುಡ್ಡು ಕೊಟ್ಟು ಕೈ ಮುಗಿಸೋದಕ್ಕಿಂತ ಮನ್ಸು ಬರ್ದಾಗ ಅಲ್ಲಿ ಬಂದು ಕೈ ಮುಗಿತಾರೆ, ಅದಕ್ಕಿಂತ ಪ್ರೀತಿ ದೊಡ್ಡದೇನಿಲ್ಲ ತಮ್ಮಯ್ಯ.
ಅದು ಹೆಂಗಿತ್ತು ನೋಡಿ.
ದೇವ್ರ ಮನುಷ್ಯ.
ನೋಡಿ ಹೆಂಗೆ ಕೂತಿ ನೋಡಿ ಆರಾಮಾಗೆ.
ದೇವ್ರ ಕಡೆ ಕರ್ಬ ಶಕ್ತಿ ಕೊಟ್ಟನೆ, ಅದನ್ನ ಅದು ಉಪಯೋಗಿಸ್ಕೋಬೇಕು. ಅದನ್ನ ಉಪಯೋಗಿಸಿ ನಮ್ಮಿಂದ ನಾಲ್ಕು ಜನಕ್ಕೆ ಒಳ್ಳೇದ್ ಮಾಡ್ಬೇಕು, ಅದನ್ನ ಅವರಿಂದ ನಾಲ್ಕು ಜನಕ್ಕೆ ಒಳ್ಳೇದಾಗಬೇಕು.
ಅದಕ್ಕೆ ನಾನು ಭಕ್ತರು ಕೊಡ್ತಾರೆ, ನಾವು ಸ್ವಲ್ಪ ಉಣ್ತೀವಿ, ಸ್ವಲ್ಪ ಬಡಬಗ್ರಿಗೆ ಕೊಡ್ತೀವಿ ನೋಡಿ. ಒಂದು ಮಂತ್ರ ಕೊಟ್ಟಿದ್ದು ಹೇಳುತ್ತೆ. ಎಷ್ಟು ಜನ ನಮಗೆ ಕೊಡ್ತಾರೆ, ಎಷ್ಟು ಜನ ಒಂದು ಅಕ್ಕಿ ಪುಣ್ಯಾತ್ಮರು ಅಕ್ಕಿ ಕೊಡ್ತಾರೆ, ಬೆಲ್ಲ ಕೊಡ್ತಾರೆ, ಬೈಸ್ಕೊಂಡು ಹೋಗ್ತಾರೆ, ಬ್ಯಾಡ್ ಮಿಷನ್ ಮಾಡ್ತಾರೆ, ಒಳ್ಳೆ ಮಿಷನ್ ಮಾಡ್ತಾರೆ, ಟಿವಿಲಿ ಹಾಕಿ ನಮ್ಮನ್ನು ಪ್ರಚಾರ ಮಾಡ್ತಾರೆ, ಗುರುಗಳು ಅಂತಾರೆ.
ಸೇರಿ ಮೂರು ಸತಿ ಬಂದಿನಪ್ಪ ನಾನು.
ಏನೋ ಅವ್ರ ಪ್ರೀತಿ, ಅವ್ರ ಪ್ರೀತಿ ನಾವು ಶರಣು ಅಲ್ವಾ?
ಪ್ರೀತಿ ವಿಶ್ವಾಸ ಒಂದು ಒಳ್ಳೇದು.
ಆಯ್ತು, ಹುಷಾರಾಗಿ ಹೋಗ್ಬನ್ನಿ ನೀವು, ನಿಮಗೆ ಒಳ್ಳೆ ಮಾಡಿ ನಿಧಾನಕ್ಕೆ ಹೋಗ್ಬನ್ನಿ. ಹಾಂ.